ದೇಶ ಮತ್ತೆ ಧರ್ಮಕ್ಕಾಗಿ ನಾವು ಗಟ್ಟಿಯಾಗಿ ನಿಲ್ಲಬೇಕು, ಗಟ್ಟಿಯಾಗಿ ಮಾತನಾಡಬೇಕು ಅಂತ congress ವಿರುದ್ಧ ananth kumar hegde ಆಕ್ರೋಶವನ್ನ ಹೊರಹಾಕಿದ್ದಾರೆ. ಧರ್ಮ ದೇಶದ ಬಗ್ಗೆ ಮಾತನಾಡಿದ್ದಕ್ಕೆ ನನ್ನ ಮೇಲೆ 3 ಕೇಸ್ ಇದೆ ಅಂತ congress ವಿರುದ್ಧ ಸಂಸದ ananth kumar hegde ಆಕ್ರೋಶವನ್ನ ಹೊರಹಾಕಿದ್ರು. ನಾನು ಕೇಸ್ ಹಾಕೋದ್ರ ಬಗ್ಗೆ ಎಂದಿಗೂ ಅಂಜೋದಿಲ್ಲ, ಅಥವಾ ನನ್ನ ಮೇಲೆ ಯಾರೆಲ್ಲ ಕೇಸ್ ಹಾಕ್ತಾರಲ್ಲ ಅದಕ್ಕೆ ಆ ಒಂದು ಕೇಸಿಂದ ನಾನು ಭಯ ಪಡೋದಿಲ್ಲ ಅಂತೇಳಿ. 90 ಕೇಸ್ ಇದ್ದವು, ಎಲ್ಲ ಮುಗಿದು ನನ್ನ ಆರೋಗ್ಯಕ್ಕೆ ಬಂದು ನಿಂತಿದೆ. ಚುನಾವಣಾ ಬೇಡ ಅಂತ ಹೇಳ್ತಾ ಇದೆ, ಕೆಲವರು ಸ್ಪರ್ಧೆಯನ್ನ ಮಾಡಿ ಅಂತ ಹೇಳಿದಾಗ ಒತ್ತಾಯವನ್ನ ಮಾಡ್ತಿದ್ರು, ಹಾಗಾಗಿ ನಾನು ಮತ್ತೆ ವಾಪಸ್ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ದೇಶ ಮತ್ತು ಧರ್ಮ ಅಂತ ಬಂದಾಗ ಅಥವಾ ದೇಶ ಮತ್ತು ಧರ್ಮಕ್ಕಾಗಿ ನಾವು ಗಟ್ಟಿಯಾಗಿ ಮಾತನಾಡಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಅಂತೇಳಿ. ಧರ್ಮ ದೇಶದ ಬಗ್ಗೆ ಮಾತನಾಡಿದ್ದಕ್ಕೆ ನನ್ನ ಮೇಲೆ 3 ಕೇಸ್ ಇದೆ, congress ವಿರುದ್ಧ ಸಂಸದ ananth kumar hegde ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ದಯವಿಟ್ಟು ಮಾತಾಡಬೇಕು, ಗಟ್ಟಿಯಾಗಿ ಮಾತಾಡೋಣ. ಧರ್ಮಕ್ಕೆ ದೇಶಕ್ಕೆ ಮಾತಾಡ್ಬೇಕಾದ್ರೆ ಮುಲಾಜ್ ಗಿಲಾಜ್ ಏನು ಬೇಡ ಬೇಡ. ಇವತ್ತು ನಾವು ಮಾತಾಡ್ತಾ ಇದೀವಪ್ಪ, ನನ್ನ ಮೇಲೆ 3 ಕೇಸ್ ಆತು ಈಗ ಒಂದ್ ತಿಂಗಳಲ್ಲಿ 3 ಕೇಸ್ ಆತು. ಆಗ್ಲಿ, ನಮ್ಗೇನು ಅದ್ರ ಬಗ್ಗೆ ಏನು ಬೇಸರ ಇಲ್ಲ. ಕೇಸೆಲ್ಲ ಮುಗ್ದಿದ್ವಿ, ಕೇಸೆಲ್ಲ ಮುಗಿದು ಆರೋಗ್ಯನೂ ಸರಿ ಇದ್ರಕ್ಕಿಲ್ಲ, ಈ ಚುನಾವಣೆ ಬೇಡ ಅಂತ ಬಿಟ್ಟಿದ್ ನಾನು. ಎಷ್ಟೋ ಮಂದಿ ನಮ್ಮ ಮಂದಿ ಕೂಡ ಹೇಳಿದ್ದೆ, ಏ ಚುನಾವಣೆ ಬ್ಯಾಡ್ರಿಯಪ್ಪ ಸಾಕು, ನಮ್ಗೆ ಅಡ್ಡಾಡ್ಲಿಕ್ಕೆ ಆಗಂಗಿಲ್ಲ, ಆರೋಗ್ಯನೂ ಸರಿ ಇಲ್ಲ ಅಂತ ಬಿಟ್ಟಿದ್ದೆ. ಅದು ಹ್ಯಾಕ್ ಬಂದು ನಿಂತ್ಕೊಂಡು ನನಗೇನು ಗುರುತಿಲ್ಲ. ಎಕ್ಸಲೇಟ್ರು ನನ್ನ ಕೈನಲ್ಲಿಲ್ಲ, ಸ್ಟೇರಿಂಗು ನನ್ನ ಕೈನಲ್ಲಿಲ್ಲ. ಇವ್ರು ಹೇಳಿದ್ರು, ಗೌಡ್ರು ಹೇಳಿದ್ರು, ananth kumar hegde ಅವ್ರು ಮತ್ತೆ MP ಆಗ್ಬೇಕು ಅಂತ. ಟಿಕೆಟ್ ನಾನು ಇಷ್ಟರವರೆಗೆ ತಂದಿಲ್ಲ, ಯಾರು ಚುನಾವಣೆಯಲ್ಲಿ ನಿಲ್ತಾರೋ bjp ಪರವಾಗಿ, ಅವ್ರ ಪರವಾಗಿ ನಾವು ಕೆಲಸ ಮಾಡೋಣ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡೋಣ, bjp ಗೆಲ್ಲಬೇಕು ಇವಾಗ. ದಯವಿಟ್ಟು ಇದಕ್ಕಿಂತ ಜಾಸ್ತಿ ನಾನು ಹೇಳ್ಬೇಕಾಗಿಲ್ಲ. ನಾನು ಹೇಳ್ದಲ್ಲ, ನನ್ನ ಮೇಲೆ 3 ಕೇಸ್ ಆಯ್ತು ಅಂತ. ಮಜಾ ನೋಡ್ರಿ, ಎಲ್ಲ ಕೇಸ್ ಮುಗ್ದಿದ್ವು ರೀ, ಸುಮಾರು ಒಂದು 85-90 case.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.